ಈ ಸಿನಿಮಾ KedarnathKuriFarm ಅಂತೇಳಿ ಒಂದು ಕಾಮಿಡಿ ಜಾನರ್ ಸಿನಿಮಾ. ಈಗ ಎಲ್ಲರೂ ಹೇಳ್ತಾರೆ ಕಂಟೆಂಟ್ ಇಟ್ಕೊಂಡು ಬಂದೆ, ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ. ನಮ್ದು ಏನಿಲ್ಲ, ನಮ್ಮ ಪ್ರೊಡ್ಯೂಸರು ಸರು ಆಮೇಲೆ ಇವರು ತುಂಬ ಆತ್ಮೀಯರು. ಎರಡು ಜನಕ್ಕೆ ಹೋಗಿ ಒಂದು ಸುಮ್ಮನೆ ಒಂದು ಲೈನ್ ಕತೆ ಹೇಳಿದೆ, ಸರ್ ಹಿಂಗಿದೆ ಹಿಂಗಿದೆ ಹಿಂಗಿದೆ, ಏ ಚೆನ್ನಾಗಿದೆ ಅಲ್ಲ ಅಂದ್ರೆ ಅಷ್ಟೇ. ಬಜೆಟು ಕೇಳಿಲ್ಲ ಅವರು. ಇವಾಗ ಎಲ್ಲಿವರೆಗೆ ಬಂದಿದೆ ಅಂತಲೂ ಅವ್ರು ಏನೂ ಕೇಳಿಲ್ಲ. ಸರ್ ಸಿನಿಮಾ ರೆಡಿ ಆಗಿದೆ ಮಾಡೋಣ. ಇವಾಗ ಈ ಮಟ್ಟಕ್ಕೆ ಬಂದಿದ್ದೀನಿ, ದೇವ್ರದಿಂದ ನಿಮ್ಮೆಲ್ಲರ ಎದುರುಗಡೆ ನಿಮ್ಮನ್ನು ನೋಡ್ತಾ ಇದ್ದೀನಿ, ಇದೊಂದು ಸಂತೋಷ. ಈ ಸಿನಿಮಾಕ್ಕೆ ಕೇಳಿದ್ರು ಹೀರೋ ಹೀರೋಯಿನ್ ಆಗಿ ಯಾಕೆ ಅವರನ್ನೇ ಸೆಲೆಕ್ಟ್ ಮಾಡಿದ್ದೀರಾ ಅಂದರು. Manu ಕಾಮಿಡಿ ಕಿಲಾಡಿಗಳಲ್ಲಿ ಗೆದ್ದಿದ್ರು ಎರಡು ಸುವರ್ಣ ಆಮೇಲೆ ಜಿ ಟಿ ವಿಯಲ್ಲಿ. ಸೊ ಇವರಿಗೆ ಪೇರಾಗಬೇಕಾಗಿತ್ತು ಟೆನ್ನಿಸ್ ಕೃಷ್ಣ ಅವರು ಮಗಳು ಕ್ಯಾರೆಕ್ಟರ್ ಬೇಕಾಗಿತ್ತು. ಮಗಳು ಸುನಂದ ಹೊಸಪೇಟೆ ಆಮೇಲೆ ಟೆನ್ನಿಸ್ ಕೃಷ್ಣ ಗಂಡ ಹೆಂಡತಿ. ಅದಕ್ಕೆ ಅಶ್ವಿನಿ ಶಿವಾನಿ ಅವರನ್ನ ನಾನು ನೋಡಿದಾಗ ಸುಮಾರಷ್ಟು ಆಡಿಷನ್ ಮಾಡಿದ್ದೆ, ಬಟ್ ಹಿಂಗೆ ಇರಬೇಕು ಅಂತ ನಾನು ಗೆಸ್ ಮಾಡ್ಕೊಂಡಿದ್ದೆ. ದೇವ್ರದಿಂದ ಅವರೊಂದು ಸಿಕ್ಕರು. ಈ ಸಿನಿಮಾ ಏನಿಲ್ಲ, ಒಂದು ಹಳ್ಳಿಯಲ್ಲಿ ನಡೆಯುವಂಥ ಒಂದು ಸುಂದರ ಕಾಮಿಡಿ ಸಿನಿಮಾ ಅಷ್ಟೇ, ಬೇರೆ ಇನ್ನೇನು ಅಂತದೇನಿಲ್ಲ. ಇದ್ರ ಮಧ್ಯೆ ಒಂದು ಸಣ್ಣ ಥ್ರಿಲ್ ಇದೆ ಅಷ್ಟೇ. ಇಡೀ ಸಿನಿಮಾ ಯಾರೋ ಒಂದು ನೂರು ರೂಪಾಯಿ ಕೊಟ್ಟರು ಸಹಿತ ಯಾರು ಬೈದ್ಬಿಟ್ಟಂತೂ ಹೋಗೋದಿಲ್ಲ, ಇದಂತೂ ಸತ್ಯ. ಬಂದ್ರು ಒಂದು ಕಾಮಿಡಿ ಎಂಜಾಯ್ ಮಾಡಿದ್ರು, ಹೊರಗೆ ಬಂದ್ರು ಅಷ್ಟೇ. ಅದು ಬಿಟ್ರೆ ಇನ್ನು ಅಂಥದ್ದೇನು ಹೋರಲಾಗಿಲ್ಲ. ಇಡೀ ಸಿನಿಮಾ ಒಂದು ಮಜಾ ಕೊಡುವಂತ ಒಂದು ಸಿನಿಮಾ.